ಆದರೆ ಘಟ್ಟದ ಪ್ರದೇಶದಲ್ಲಿ ಹರಿತಾ ಇರತಕ್ಕಂಥ ನದಿಗಳನ್ನು ಜೋಡಿಸುವುದು ತುಂಬ ಕ್ಲಿಷ್ಟ, ಹೆಚ್ಚು ಖರ್ಚು ಬರ್ತದೆ, ಹೆಚ್ಚು ವಿದ್ಯುತ್ ಖರ್ಚಾಗ್ತದೆ. ಇದು ಅರ್ಥವಾಗಲಿಲ್ಲವಲ್ಲ ಅನ್ನೋದೇ ಇದು ಅತಾರ್ಕಿಕ ಎಂಬುದು ನಾವು ಹೇಳೋದಕ್ಕೆ ಕಾರಣ. ಇದು ಅವೈಜ್ಞಾನಿಕ. ಯಾಕಂತಂದರೆ ಯಾವ ಪ್ರದೇಶಗಳಿಗೆ ಎಲ್ಲಿ ನೀರನ್ನು ಒಯ್ಯಲಾಗ್ತದೆಯೋ ಆ ಪ್ರದೇಶದಲ್ಲಿ ಈಗಾಗಲೇ ನೀರಾವರಿ ವ್ಯವಸ್ಥೆಗಳು ಇದ್ದಾವೆ, ಆದರೆ ಅವುಗಳ ಸಮರ್ಪಕವಾದ ನಿರ್ವಹಣೆ ಇಲ್ಲ. ಅದನ್ನು ಎಲ್ಲ ತಜ್ಞರು ಹೇಳ್ತಾ ಇದ್ದಾರೆ. ಸಮರ್ಪಕವಾದ ನಿರ್ವಹಣೆ ಆದರೆ ಬೇರೆ ಕಡೆ ನೀರು ಒಯ್ಯೋ ಪ್ರಸಂಗ ಈಗ ಹೇಳ್ತಾ ಇರೋ ಜಿಲ್ಲೆಗಳಿಗೆ ಬರೋದಿಲ್ಲ ಅಂತೇಳಿ ಅನೇಕ ತಜ್ಞರು ಹೇಳಿದ್ದಾರೆ. ಆಮೇಲೆ ಆ ಬಯಲುಸೀಮೆಯ ಮಣ್ಣಿಗೆ ಒಂದು ವಿಶೇಷವಾದ ಗುಣ ಇದೆ. ಕಡಿಮೆ ನೀರಿಗೆ ಕೂಡ ಬೆಳೆ ಕೊಡ್ತಕ್ಕಂಥ ಒಂದು ಸಾಮರ್ಥ್ಯ ಇದೆ. ಮಣ್ಣಿನ ಗುಣ ಎಲ್ಲ ಕಡೆ ಒಂದೇ ಥರ ಇರೋದಿಲ್ಲ. ಬಯಲುಸೀಮೆಯ ಪ್ರದೇಶದ ಮಣ್ಣಿನ ಗುಣ ಬೇರೆ, ಮಲೆನಾಡಿನ ಪ್ರದೇಶದ ಮಣ್ಣಿನ ಗುಣ ಬೇರೆ. ಇದನ್ನು ಮಣ್ಣಿನ ತಜ್ಞರು ಹೇಳ್ತಾರೆ. ಹಾಗಾಗಿ ಅತಿಯಾದ ನೀರಿನ ಬಳಕೆ ಆಯಿತು ಅಂತಂದ್ರೆ ಅಲ್ಲಿಯ ಮಣ್ಣಿನ ಆರೋಗ್ಯ ಕೆಡ್ತದೆ. ಆಮೇಲೆ ಅಲ್ಲಿ ಬೆಳೀತಕ್ಕಂಥ ಬೆಳೆಗಳು ಹೆಚ್ಚು ನೀರಿನ ಅಪೇಕ್ಷೆ ಇರತಕ್ಕಂಥ ಬೆಳೆಗಳಲ್ಲ. ಹೀಗೆಲ್ಲ ಇರುವಾಗ ಇಲ್ಲೇ ನೀರನ್ನ ಅಲ್ಲಿಗೆ ಒಯ್ಯತಕ್ಕಂಥ ಆಲೋಚನೆ ಅವೈಜ್ಞಾನಿಕ ಅಲ್ಲದೆ ಇನ್ನೇನು. ಆದ್ದರಿಂದ ಬಯಲುಸೀಮೆಯ ನಾಗರಿಕರು ನಮ್ಮ ಕಳಕಳಿ, ಈ ಯೋಜನೆಯಿಂದ ನಿಮಗೂ ಪ್ರಯೋಜನ ಇಲ್ಲ, ನಿಮಗೂ ಹಾನಿಯೇ ಇದೆ, ಆದರೆ ನೀವು ಕೂಡ ನಮ್ಮ ಹೋರಾಟದ ನಮ್ಮ ಜೊತೆ ಬನ್ನಿ ಅಂತೇಳಿ ನಾವು ಕರೀತಾ ಇದ್ದೀವಿ.
967. ಈ ಡ್ಯಾಮಲ್ಲಿ ಸಂಗ್ರಹವಾದ ನೀರನ್ನ 14.8 ಕಿಲೋಮೀಟರ್ ಉದ್ದದ 50 ಮೀಟರ್ ಅಗಲದ ನಾಲೆಯ ಮೂಲಕ ವರದಾ ನದಿ ನೀರನ್ನ ಸಾಗಿಸ್ತೀವಿ. ವರದಾ ನದಿ ತುಂಗಭದ್ರಾ ನದಿಗೆ ಉಪನದಿಯಾದ್ದರಿಂದ ಕೊನೆಗೆ ತುಂಗಭದ್ರಾ.
ಸೇರಿ ನಮ್ಮ ಭಾವನೆಗಳನ್ನ ಒಟ್ಟಿಗೆ ಹೋಗಿ ಸರ್ಕಾರಗಳಿಗೆ, ಕೇಂದ್ರ ಮತ್ತು ರಾಜ್ಯ ಎರಡು ಸರ್ಕಾರಗಳಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತು ಮುಂದಿನ ಎಲ್ಲ ಹಂತದಲ್ಲಿ ಆ ಎಲ್ಲರ ಸಹಕಾರ ನಮಗೆ ಬೇಕು. ಅಲ್ಲ, ಅವರೇ ಮುಂದೆ ನಿಲ್ಲಬೇಕು, ಜನಪ್ರತಿನಿಧಿಗಳೇ ಮುಂದೆ ನಿಲ್ಲಬೇಕು. ನಮ್ಮ ಅಭಿಪ್ರಾಯವನ್ನ ಅಲ್ಲಿ ಮುಟ್ಸ್ತಕ್ಕಂಥವ್ರು ಆದ್ರಿಂದನೇ ಅವರು ಜನಪ್ರತಿನಿಧಿಗಳು, ನಮ್ಮ ಪ್ರತಿನಿಧಿಗಳು. ಆದ್ದರಿಂದ ಅವರೆಲ್ಲ ಈ ಕೆಲಸವನ್ನು ಮಾಡ್ತಾರೆ ಅಂತೇಳಿ ನಾವು ವಿಶ್ವಾಸ ಇಟ್ಕೊಂಡಿದ್ದೇವೆ. ಹಿಂದೆ ಕೂಡ ಮಾಡಿಕೊಟ್ಟಿದ್ದಾರೆ, ಈಗಾಗಲೇ ಮಾಡಿಕೊಡ್ತಾ ಇದ್ದಾರೆ, ಮುಂದೆ ಕೂಡ ಮಾಡಿಕೊಡ್ತಾರೆ ಅಂತೇಳಿ ವಿಶ್ವಾಸದಲ್ಲಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲ ದೂರ ದೂರಗಳಿಂದ ಪರಿಶ್ರಮಪಟ್ಟು ಬಂದಿದ್ದೀರಿ. ಹಾಗೆ ವೇದಿಕೆ ಮೇಲೆ ಶ್ರೀಮದ್ ಮಾಧವಾನಂದ ಭಾರತೀಯ ಮಹಾಸ್ವಾಮಿಗಳು, ಶ್ರೀಮದ್ ನೆಲಮಾವು ಮಠ ಅವರು ಈ ಯೋಜನೆಯ ವಿರುದ್ಧವಾಗಿ ಅನೇಕ ದಿನಗಳಿಂದ ಬೇರೆ ಬೇರೆ ರೀತಿಯ ಪ್ರಯಾಸ ತೊಡ್ಕೊಂಡೇ ಇದ್ದಾರೆ.
ಕೊಟ್ಟಿದ್ದಾರೆ. ಬರೀ ನಮ್ಮ ದೇಶ ಅಲ್ಲ, ಪ್ರಪಂಚದ ಎಲ್ಲಾ ಕಡೆಗಳಲ್ಲೂ ನದಿಗಳು ಸಮುದ್ರಕ್ಕೆ ಸೇರೋದು. ಮಕ್ಕಳಿಗೆ ಪ್ರೈಮರಿ ಸ್ಕೂಲಿನ ವಿಜ್ಞಾನದಲ್ಲಿ ನಾವು ಹೇಳ್ಕೊಡ್ತೀವಿ ಏನಪ್ಪಾ ಅಂತಂದ್ರೆ, ನದಿ ನೀರು ಸಮುದ್ರಕ್ಕೆ ಸೇರ್ಬೇಕು, ಸಮುದ್ರ ನೀರು ಸೂರ್ಯನ ಬೆಳಕಿನಿಂದ ಆವಿಯಾಗಿ ಮೋಡವಾಗುತ್ತೆ, ಮೋಡದಿಂದ ಪುನಃ ನೀರು ಬರುತ್ತೆ, ಅದು ನದಿಗಳ ಮೂಲಕ ಹರಿಯುತ್ತೆ, ಅದು ಪುನಃ ಸಮುದ್ರ. ಇದು ಜಲಚಕ್ರ ಅಂತ ಹೇಳಿ ಇದನ್ನ ನಾವು ಅವ್ರಿಗೆ ಹೇಳ್ಕೊಡ್ತೀವಿ. ನಮ್ಮ ರಾಜಕಾರಣಿಗಳು ಹೇಳುದು ಈ ಜಲಚಕ್ರವೇ ಬೇಡ, ಪ್ರಕೃತಿಗೆ ಬುದ್ಧಿ ಇಲ್ಲ, ನಮಗೆ ಮಾತ್ರ ಬುದ್ಧಿ ಇರೋದು. ಈ ಜಲಚಕ್ರ ನದಿ ಸೇರ್ಬಿಟ್ಟು ಹೋದ್ರೆ ಅದು ವೇಸ್ಟು, ಆದ್ರಿಂದ ನನ್ನ ಪೂರ್ವಕ್ಕೆ ತಿರುಗಿಸ್ಬಿಡೋಣ. ಇಂತಹ ಮೂರ್ಖ ಅಜ್ಞಾನಿಗಳಾದ್ರಿಂದ, ಅವೈಜ್ಞಾನಿಗಳಾದ್ರಿಂದ ರಾಜಕಾರಣಿಗಳನ್ನು ಪಡೆದಿರ್ತಕ್ಕಂಥದ್ದು ನಮ್ಮ ದುರ್ದೈವ ಅಂತ ಅನ್ಕೊಂಡು ನಾನು ಈ ಎರಡು ಯೋಜನೆಗಳೇನಿದೆ, ಈ ಗಡ್ಡಿನ ವರದಾ ನದಿಗೆ ಜೋಡಣೆ ಮಾಡತಕ್ಕಂಥ ಯೋಜನೆ ಏನಿದೆ, ಇದರ ಕೆಲವು ಸ್ಥೂಲವಾದ ನಮಗೆ ಇದುವರೆಗೆ ಲಭ್ಯವಾಗಿರ್ತಕ್ಕಂಥ ಅಂಕಿಅಂಶಗಳನ್ನು ಮಾತ್ರ ನಿಮ್ಮ ಮುಂದೆ ಇಡ್ತೀನಿ. ಶಿರಸಿ ಹತ್ತಿರದ ಭಟ್ಕಳದ ಹೊಳೆ, ಈಗ ಈ ಗಡ್ಡಿ ನದಿಯ ಎರಡು ಉಪನದಿಗಳು ಶಾಲ್ಮಾಲ ಮತ್ತು ಪಟ್ನದಾಳೆ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಈ ಶಾಲ್ಮಾಲ ನದಿಗೆ ಶಿರಸಿ ತಾಲೂಕಿನ ಒಳಗೋಳ ಅನ್ನುವ ಕಡೆಯಲ್ಲಿ ಭೂಮಿ ಇಲ್ಲಿ ಒಂದೊಂದು ಮರ ಕಡಿದ್ರು ಅದು ಪಶ್ಚಿಮ ಘಟ್ಟವನ್ನು ನಾಶ ಮಾಡಿದ ಹಾಗೇನೆ. ಇಡೀ ದಕ್ಷಿಣ ಭಾರತದಲ್ಲಿ ಹುಟ್ಟತಕ್ಕಂಥ ಎಲ್ಲಾ ನದಿಗಳು ಕೂಡ ಪಶ್ಚಿಮ ಘಟ್ಟಗಳಲ್ಲಿಯೇ ಹುಟ್ಟತಕ್ಕಂಥದ್ದು. ಅದರಲ್ಲೂ ಪೂರ್ವಕ್ಕೆ ಹರಿತಕ್ಕಂಥ ಕೃಷ್ಣ ಮತ್ತು ಅದರ ಉಪನದಿ, ಕಾವೇರಿ ಮತ್ತು ಅದರ ಉಪನದಿ, ತುಂಗಭದ್ರಾ ಮತ್ತು ಅದರ ಉಪನದಿ ಎಲ್ಲವೂ.
ಯಾರೂ ದಯಮಾಡಿ ಎದ್ದು ನಿಲ್ಲಬೇಡಿ, ಕುಳಿತಲ್ಲಿಂದಲೇ ಎಲ್ಲರೂ ವೀಕ್ಷಿಸುವ ಅವಕಾಶ ಮಾಡಿಕೊಡಿ.